ಈಗ ಮತ್ತೆ ಯಾಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅದನ್ನೇ?
ಮದುವೆ ಮಾಡ್ಬೇಕಾರೆ ನಾವು ಒಂದು
ಕೊಡ್ತಿದ್ದಾರೆ ಸರ್ ವರದಕ್ಷಿಣೆ ಎಲ್ಲ.
ಕೇಳ್ತಾರೆ.
50 ಲಕ್ಷ ರೂಪಾಯಿ ತನಕ ವರದಕ್ಷಿಣೆ ಕೊಟ್ಟಿದ್ವಿ. ಒಂದು 25-30 ತೊಲ ಬಂಗಾರ ಕೊಟ್ಟಿದ್ವಿ,
ಹ್ಞೂ
5 ಕೆಜಿ ಬೆಳ್ಳಿ.
5 ಕೆಜಿ ಬೆಳ್ಳಿ ಕೊಟ್ಟಿದ್ವಿ.
ಹ್ಞೂ
ಅದೆಲ್ಲ ಕೊಟ್ಟು ಕೊಟ್ಟು ಹೆಂಗೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಅವರೇ ಮದುವೆ ಮಾಡ್ಕೊಂಡು ಬಂದರು. ಮಾಡ್ಕೊಂಡು ಇದು ಮಾಡ್ಕೊಂಡು ಬಾಳೆ ಮಾಡಿಸಿರು.
ಹ್ಞೂ
6 ತಿಂಗಳು ಬಾಳೆ ಮಾಡೋಕ್ಕೆ ಬಿಡಲಿಲ್ಲ.
ಹ್ಞೂ
ಇವ್ರ ಮನೇಲಿ ರೂಲ್ಸ್ ಇದೆಯಂತೆ, ಗಂಡ ಹೆಂಡ್ತಿ ಬಾಳೆ ಮಾಡಬಾರ್ದಂತೆ.
ಹ್ಞೂ
ಅವ್ರು ಬೇಕಾದ್ರೆ ಏನಾರ ಮಾಡ್ಬೋದು, ಗಂಡ ಹೆಂಡ್ತಿ ಬಾಳೆ ಮಾಡೋಂಗಿಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿದಾರೆ ಅವರು.
ಹ್ಞೂ
ಇದರಲ್ಲಿ ನಡುವಿನರದೇ ಅಷ್ಟು ತೀಟೆ.
ಹ್ಞೂ
ಅವ್ರ ಅಮ್ಮಂದು ಏನೈತಲ್ಲ ವಿಕಾಸ, ಅವ್ರ ಅಮ್ಮಂದಲ್ಲ, ವಿಕಾಸ ಒಳ್ಳೆ ಹುಡುಗ, ವಿಕಾಸನ ಬಗ್ಗೆ ಮಾತಾಡಲ್ಲ. ಅವ್ರ ಅಮ್ಮ ಹಿಂಗೆ ಉಗುಳು ಹಾಕಿದ್ರೆ ದಾಟಲ್ಲ.
ಹ್ಞೂ
ಅಂಥ ಪುರುಷಾರ್ಥಕ್ಕೆ ಯಾಕೆ ಮದುವೆ ಮಾಡ್ಕೊಂಬರ್ಬೇಕಾಗಿ?
ಈಗ ಮತ್ತೆ ಕಿರುಕುಳ ಕೊಡ್ತೀರ ವರದಕ್ಷಿಣೆಗೆ?
ಎರಡನೇ ಸರಿ ಇವಾಗ.
ಮದುವೆ ಹೊರದಾಕಿ ಹೊರ ಹಾಕಿದಾರೆ.
ನಿನ್ನೆ ವಾಪಸ್ ಬಂದರು ಸರ್.
ನಿನ್ನೆ ಬಂದು ದುಡ್ಡು ಕೊಟ್ಟು ಹಾಕ್ಯಂದ್ರೆ ಬೆಳಗ್ಗೆ ಮತ್ತೆ ಅಲ್ಲಿ ಹೊರ ಹಾಕಿದ್ದಾರೆ.
ಹ್ಞೂ ಏನು ಕಾರಣಕ್ಕೆ ಮಾಡ್ತಾರೆ? ದುಡ್ಡಿಗೋಸ್ಕರ?
ದುಡ್ಡಿಗೋಸ್ಕರನೇ, ದುಡ್ಡು ಆಸ್ತಿ, ದುಡ್ಡು ಆಸ್ತಿ.
ಹ್ಞೂ ಹ್ಞೂ ಆಸ್ತಿ ಬೇಕಂತ ಕೇಳ್ತಿದ್ದಾರೆ ನಿಮಗೆ?
ಆಸ್ತಿ ಏನು ಕೇಳಿಲ್ಲ, ದುಡ್ಡು ಕೇಳಿದ್ದಾರೆ.
ಹ್ಞೂ
ಅದು ಅವ್ರು ಏನಂತಾರೆ,
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಈ ದುಡ್ಡಿದ್ರೆ ಏನ್ರಿ ಈ ಇಂಥವು 100 ಹೆಣ್ಣು ಮಾಡ್ಕೋಬೋದು ಅನ್ನೋ ಒಂದು
ಹ್ಞೂ
ಮಾತುಗಳವರು.
ಏನ್ರಿ ಈಗ ಮತ್ತೆ ಯಾಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅದನ್ನೇ?
ಮದುವೆ ಮಾಡ್ಬೇಕಾರೆ ನಾವು ಒಂದು
ಕೊಡ್ತಿದ್ದಾರೆ ಸರ್ ವರದಕ್ಷಿಣೆ ಎಲ್ಲ.
ಕೇಳ್ತಾರೆ.
50 ಲಕ್ಷ ರೂಪಾಯಿ ತನಕ ವರದಕ್ಷಿಣೆ ಕೊಟ್ಟಿದ್ವಿ. ಒಂದು 25-30 ತೊಲ ಬಂಗಾರ ಕೊಟ್ಟಿದ್ವಿ,
ಹ್ಞೂ
5 ಕೆಜಿ ಬೆಳ್ಳಿ.
5 ಕೆಜಿ ಬೆಳ್ಳಿ ಕೊಟ್ಟಿದ್ವಿ.
ಹ್ಞೂ
ಅದೆಲ್ಲ ಕೊಟ್ಟು ಕೊಟ್ಟು ಹೆಂಗೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಅವರೇ ಮದುವೆ ಮಾಡ್ಕೊಂಡು ಬಂದರು. ಮಾಡ್ಕೊಂಡು ಇದು ಮಾಡ್ಕೊಂಡು ಬಾಳೆ ಮಾಡಿಸಿರು.
ಹ್ಞೂ
6 ತಿಂಗಳು ಬಾಳೆ ಮಾಡೋಕ್ಕೆ ಬಿಡಲಿಲ್ಲ.
ಹ್ಞೂ
ಇವ್ರ ಮನೇಲಿ ರೂಲ್ಸ್ ಇದೆಯಂತೆ, ಗಂಡ ಹೆಂಡ್ತಿ ಬಾಳೆ ಮಾಡಬಾರ್ದಂತೆ.
ಹ್ಞೂ
ಅವ್ರು ಬೇಕಾದ್ರೆ ಏನಾರ ಮಾಡ್ಬೋದು, ಗಂಡ ಹೆಂಡ್ತಿ ಬಾಳೆ ಮಾಡೋಂಗಿಲ್ಲ. ಗಂಡ ಹೆಂಡ್ತಿ ಚೆನ್ನಾಗಿದಾರೆ ಅವರು.
ಹ್ಞೂ
ಇದರಲ್ಲಿ ನಡುವಿನರದೇ ಅಷ್ಟು ತೀಟೆ.
ಹ್ಞೂ
ಅವ್ರ ಅಮ್ಮಂದು ಏನೈತಲ್ಲ ವಿಕಾಸ, ಅವ್ರ ಅಮ್ಮಂದಲ್ಲ, ವಿಕಾಸ ಒಳ್ಳೆ ಹುಡುಗ, ವಿಕಾಸನ ಬಗ್ಗೆ ಮಾತಾಡಲ್ಲ. ಅವ್ರ ಅಮ್ಮ ಹಿಂಗೆ ಉಗುಳು ಹಾಕಿದ್ರೆ ದಾಟಲ್ಲ.
ಹ್ಞೂ
ಅಂಥ ಪುರುಷಾರ್ಥಕ್ಕೆ ಯಾಕೆ ಮದುವೆ ಮಾಡ್ಕೊಂಬರ್ಬೇಕಾಗಿ?
ಈಗ ಮತ್ತೆ ಕಿರುಕುಳ ಕೊಡ್ತೀರ ವರದಕ್ಷಿಣೆಗೆ?
ಎರಡನೇ ಸರಿ ಇವಾಗ.
ಮದುವೆ ಹೊರದಾಕಿ ಹೊರ ಹಾಕಿದಾರೆ.
ನಿನ್ನೆ ವಾಪಸ್ ಬಂದರು ಸರ್.
ನಿನ್ನೆ ಬಂದು ದುಡ್ಡು ಕೊಟ್ಟು ಹಾಕ್ಯಂದ್ರೆ ಬೆಳಗ್ಗೆ ಮತ್ತೆ ಅಲ್ಲಿ ಹೊರ ಹಾಕಿದ್ದಾರೆ.
ಹ್ಞೂ ಏನು ಕಾರಣಕ್ಕೆ ಮಾಡ್ತಾರೆ? ದುಡ್ಡಿಗೋಸ್ಕರ?
ದುಡ್ಡಿಗೋಸ್ಕರನೇ, ದುಡ್ಡು ಆಸ್ತಿ, ದುಡ್ಡು ಆಸ್ತಿ.
ಹ್ಞೂ ಹ್ಞೂ ಆಸ್ತಿ ಬೇಕಂತ ಕೇಳ್ತಿದ್ದಾರೆ ನಿಮಗೆ?
ಆಸ್ತಿ ಏನು ಕೇಳಿಲ್ಲ, ದುಡ್ಡು ಕೇಳಿದ್ದಾರೆ.
ಹ್ಞೂ
ಅದು ಅವ್ರು ಏನಂತಾರೆ, ಈ ದುಡ್ಡಿದ್ರೆ ಏನ್ರಿ ಈ ಇಂಥವು 100 ಹೆಣ್ಣು ಮಾಡ್ಕೋಬೋದು ಅನ್ನೋ ಒಂದು
ಹ್ಞೂ
ಮಾತುಗಳವರು.
ಏನು?